Hi, welcome back to my channel. ನಾನಿವತ್ತು ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತ ನೀವು ಯೋಚನೆ ಮಾಡ್ತಾ ಇದ್ದೀರಾ. ನಾನಿವತ್ತು ಹೋಗ್ತಾ ಇರೋದು ಸರ್ಪ್ರೈಸು. ನಾನು ಹೋದ್ಮೇಲೆ ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತ ಹೇಳ್ತೀನಿ. ಹಾಗೆಯೇ ಈಗ ನಾನು ಮನೆಯಿಂದ ನೆಲಮಂಗಲ ಬಸ್ ಸ್ಟಾಪಲ್ಲಿ ಸಹ ಬಂದಿದ್ದೀನಿ. ಇಲ್ಲಿ ನಮ್ಮ ಫ್ರೆಂಡ್ ಆಂಟಿ ಕೂಡ ಸಿಕ್ಕಿದ್ರು. ಅವರು ಕೂಡ ದೊಡ್ಡಬಳ್ಳಾಪುರದ ಹತ್ರ ಗೌರಿಬಿದನೂರಿಗೆ ಹೋಗಬೇಕು, ಅಲ್ಲಿ ಮಗಳ ಮನೆಗೆ. ಅಲ್ಲಿಂದ ಅವ್ರ ಊರು ಗುಲ್ಬರ್ಗ, ಹಾಗಾಗಿ ಊರಿಗೆ ಹೋಗೋಕ್ಕೆ ಹೊರಟಿದ್ರು. ಅವರು ಕೂಡ ದೊಡ್ಡಬಳ್ಳಾಪುರ ಬಸ್ಗೆ ವೆಯ್ಟ್ ಮಾಡ್ತಾಯಿದ್ರು. ನಾವು ಕೂಡ ನಮ್ಮ ಫ್ರೆಂಡ್ಸ್ ಜೊತೆ ಒನ್ ಡೇ ಟ್ರಿಪ್ ಹೋಗೋಣ ಅಂತ ಅಂದ್ಕೊಂಡು ಪ್ಲ್ಯಾನ್ ಕೂಡ ಮಾಡಿದ್ವಿ. ಹಾಗಾಗಿ ಎಲ್ಲಿಗೆ ಅಂತ ಅನ್ನೋದನ್ನ ನಾನು ಮುಂದೆ ವಿಡಿಯೋದಲ್ಲಿ ಹೇಳ್ತೀನಿ. ವಿಡಿಯೋನ ಯಾರು ಸ್ಕಿಪ್ ಮಾಡಬೇಡ್ರಿ, ಫುಲ್ಲು ವಿಡಿಯೋನ ನೋಡಿ ಅಂತ ಹೇಳ್ತಾ, ನೋಡಿ ನಾವೀಗ ನೆಲಮಂಗಲದಿಂದ 7:15ಗೆ ಬರುವಂತಹ ದೊಡ್ಡಬಳ್ಳಾಪುರ ಬಸ್ಸನ್ನು ಕೂಡ ಹತ್ತಿರುವಂಥದ್ದು. ಹಾಗೆಯೇ ಎಲ್ಲರೂ ಕೂಡ ಅವರೊಂದು ಕಡೆ ನಾವು ಒಂದು ಕಡೆ ಕೂತಿದ್ವಿ, ಸೀಟು ಕೂಡ ಸಿಕ್ಕಿತ್ತು. ಫೈನಲಿ ಈಗ ದೊಡ್ಡಬಳ್ಳಾಪುರ ಬಸ್ಸು ಬಂದಿದೆ. ನಾವು ದೊಡ್ಡಬಳ್ಳಾಪುರ ಬಸ್ ಸ್ಟ್ಯಾಂಡಲ್ಲಿ ಇಳಿತಾ ಇದ್ದೀವಿ ಕೂಡ ಈಗ ನೀವು ನೋಡ್ತಾ ಇರ್ಬೋದು. ಹಾಗೆಯೇ ನಾವು ಇಲ್ಲಿ ನೆಕ್ಸ್ಟ್ ಇನ್ನೊಂದು ಬಸ್ಸು ಕೂಡ ಹತ್ತಬೇಕಾಗುತ್ತೆ. ಯಾವುದು ಅಂತ ಅಂದರೆ ಚಿಕ್ಕಬಳ್ಳಾಪುರ ಬಸ್ಸನ್ನು ಕೂಡ ನಾವು ಇಲ್ಲಿ ಹತ್ತಬೇಕು. ಅಲ್ಲಿ ಮನೆಯಿಂದ ನಾನು ನೆಲಮಂಗ್ಲಕ್ಕೆ ಬಂದು ನೆಲಮಂಗ್ಲದಿಂದ ದೊಡ್ಡಬಳ್ಳಾಪುರ ಬಸ್ ಹತ್ತಿ ಮತ್ತೆ ಈಗ ಇನ್ನೂ ಒಂದು ಬಸ್ಸನ್ನು ಹತ್ತಬೇಕಾಗಿರುವಂಥದ್ದು ಫ್ರೆಂಡ್ಸ್. ಹಾಗೆಯೇ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಇದೇ ದೊಡ್ಡಬಳ್ಳಾಪುರ ಬಸ್ ಸ್ಟ್ಯಾಂಡು. ಬಸ್ ಸ್ಟ್ಯಾಂಡ್ಗೆ ಈಗ ನಾವು ಬಂದಿದ್ದೀವಿ. ಬಂದ್ಬಿಟ್ಟು ಚಿಕ್ಕಬಳ್ಳಾಪುರ ಬಸ್ಗೂ ಸಹ ವೆಯ್ಟ್ ಕೂಡ ಇಲ್ಲಿ ನಾವು ಮಾಡ್ತಾ ಇದ್ದೀವಿ.
ಈಗ ದೊಡ್ಡಬಳ್ಳಾಪುರಕ್ಕೆ ಬಂದು ಇಳ್ದಿದ್ದೀವಿ. ನೆಕ್ಸ್ಟು ಚಿಕ್ಕಬಳ್ಳಾಪುರಕ್ಕೆ ಹೋಗ್ಬೇಕು. ಅಲ್ಲಿ ಹೋಗಿ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ್. ನಾನು ಎಲ್ಲಿ ಹೋಗ್ತಿದ್ದೀನಿ ಅಂತ ಹೇಳ್ತೀನಿ ಅಲ್ಲಿ ಹೋಗಿ. ಬಾಯ್.
Bye. Hi guys.
ಎಲ್ಲೋಗ್ತಾ ಇದೀಯ? ಇವತ್ತು ನಾವು ನೋಡಿ, ನಮ್ಮ ಫ್ರೆಂಡ್ಸ್ ಜೊತೆ ಒನ್ ಡೇ ಟ್ರಿಪ್ ಹೋಗ್ತಾ ಇದ್ದೀವಿ.
ನೀವು ಬರ್ರಿ ಫ್ರೆಂಡ್, ತುಂಬಾ ಚೆನ್ನಾಗಿದೆ. ಬಾಯ್.
ಹಾಗೆಯೇ ಚಿಕ್ಕಬಳ್ಳಾಪುರ ಬಸ್ ಕೂಡ ಬಂತು, ನೋಡ್ತಾ ಇರ್ಬೋದು ನೀವು. ಟಿಕೆಟು ದೊಡ್ಡಬಳ್ಳಾಪುರ ಕ್ರಾಸ್ ಟು ಚಿಕ್ಕಬಳ್ಳಾಪುರ ಅಂತ ಇದೆ.
ಇವತ್ತು ಚಿಕ್ಕಬಳ್ಳಾಪುರಕ್ಕೆ ಹೋಗ್ತಾ
ಈ ಬಸ್ನ ಹತ್ಕೊಂಡು ಈಗ ನಾವು ಹೋಗ್ತಾ ಇರುವಂಥದ್ದು ಚಿಕ್ಕಬಳ್ಳಾಪುರಕ್ಕೆ. ಹಾಗೆಯೇ ಅಲ್ಲಿ ನಂದಿ ಬೆಟ್ಟಕ್ಕೆ ಹೋಗೋಕ್ಕೆ ಬಾಯ್ಸ್ಗಳು ಕೂಡ ಕೂತಿದ್ರು, ತುಂಬಾ ಗೇಲಿ ಕೂಡ ಮಾಡ್ತಾಯಿದ್ರು, ತುಂಬ ತಮಾಷೆ ಕೂಡ ಫನ್ನಿ ಫನ್ನಿಯಾಗಿ ತಮಾಷೆ ಕೂಡ ಮಾಡ್ತಾಯಿದ್ರು. ಅವರು ಕೂಡ ಸ್ವಲ್ಪ ಪರಿಚಯ ಆದರು, ಫ್ರೆಂಡ್ಸ್ ಕೂಡ ಆದರು, ತುಂಬ ಚೆನ್ನಾಗಿ ಮಾತಾಡಿದ್ರು. ಅವರು ನಂದಿ ಸ್ಟಾಪಲ್ಲಿ ಇಳ್ಕೊಂಡು ಹೋದರು. ಹಾಗೆಯೇ ನಾವು ಮುಂದೆ ಚಿಕ್ಕಬಳ್ಳಾಪುರ ಸ್ಟಾಪಲ್ಲಿ ನೋಡಿ, ಚಿಕ್ಕಬಳ್ಳಾಪುರ ಸ್ಟಾಪು ಫೈನಲಿ ಬಂದು ಅಲ್ಲಿ ಇಳಿದು
ಈಗ ಚಿಕ್ಕಬಳ್ಳಾಪುರ ಬಸ್ ಸ್ಟಾಪಲ್ಲಿ ಇದ್ದೀವಿ ಫ್ರೆಂಡ್ಸ್.
ಬಸ್ ಫ್ರೆಂಡ್ಸ್, ಫೈನಲಿ ಬಂದು ಚಿಕ್ಕಬಳ್ಳಾಪುರದ ಬಸ್ ಸ್ಟಾಪಲ್ಲಿ ಇದ್ದೀವಿ. ಈಗ ಈಶಾ ಟೆಂಪಲ್ಗೆ ಆಲ್ರೆಡಿ ಬಸ್ ರೆಡಿಯಾಗಿ ನಿಂತಿದೆ. ಇವಾಗ ಬಸ್ ಹತ್ಕೊಂಡು ಈಶಾ ಟೆಂಪಲ್ಗೆ ಹೋಗ್ತಾ ಇದ್ದೀವಿ.
ಹಾಗೆಯೇ ಬಸ್ಸಿಗೇನು ಕಾಯೋಕ್ಕೇನು ಹೋಗಲಿಲ್ಲ. ಈಶಾ ಟೆಂಪಲ್ ಬಸ್ ಆಲ್ರೆಡಿ ರೆಡಿಯಾಗಿತ್ತು. ಈಗ ನಾನು ಹೇಳ್ತಾ ಇದ್ದೀನಿ, ನಾವು ಚಿಕ್ಕಬಳ್ಳಾಪುರದ ಹತ್ರ ಇರೋ ಈಶಾ ಟೆಂಪಲ್ಗೆ ಒನ್ ಡೇ ಟ್ರಿಪ್ ಹೋಗೋಣ ಅಂತ ಅಂದ್ಬಿಟ್ಟು ನನ್ನ ಫ್ರೆಂಡ್ಸ್ ಜೊತೆ ಬಂದಿರುವಂಥದ್ದು. ಫ್ರೆಂಡ್ಸ್ ನೋಡಿ, ಈಗ ನಾನು ಈಶಾ ಟೆಂಪಲ್ಗೆ ಹೋಗ್ತಾ ಇದ್ದೀನಿ. ಈಶಾ ಟೆಂಪಲ್ ರೋಡ್ ಇದು ಎಷ್ಟು ಚೆನ್ನಾಗಿದೆ ಅಂದರೆ, ಅಕ್ಕಪಕ್ಕದಲ್ಲಿ ವ್ಯೂ ಅಂತೂ ತುಂಬಾ ಚೆನ್ನಾಗಿದೆ, ನೋಡೋದಕ್ಕಂತೂ ತುಂಬಾ ಖುಷಿಯಾಗುತ್ತೆ ಫ್ರೆಂಡ್ಸ್. ನಾನಂತೂ ತುಂಬಾ ಎಂಜಾಯ್ ಕೂಡ ಮಾಡ್ತಾಯಿದ್ದೀನಿ. ನಾನು ಒಂದು 4 ಸರಿ ಈಶಾಗೆ ಹೋಗೋಣ ಅಂತ ಹೊರಟು ರೆಡಿಯಾಗಿ ಕ್ಯಾನ್ಸಲ್ ಮಾಡಿರುವಂಥದ್ದು. ಹಾಗಾಗಿ ನನ್ನ ಫ್ರೆಂಡ್ಸ್ ಜೊತೆ ಇವತ್ತು ಬರೋ ಅವಕಾಶ ಕೂಡ ನನಗೆ ಸಿಕ್ಕಿದೆ ಫ್ರೆಂಡ್ಸ್. ಹಾಗೆಯೇ ನೋಡಿ, ಬಸ್ಸಲ್ಲಿ ಕಾಣಿಸ್ತಾ ಇದೆ, ನೋಡ್ತಾ ಇರ್ಬೋದು ನೀವು, ಈಶಾ ವಿಗ್ರಹ ಕೂಡ ಕಾಣಿಸ್ತಾ ಇದೆ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ನನಗಂತೂ ತುಂಬಾ ಖುಷಿ ಆಗ್ತಾ ಇದೆ. ತುಂಬಾ ಎಂಜಾಯ್ ಕೂಡ, ಎಕ್ಸೈಟ್ಮೆಂಟಲ್ಲಿ ಕೂಡ ಇದ್ದೀನಿ ನಾನು ಹೋಗೋದಕ್ಕೆ. ಹಾಗೆಯೇ ಫೈನಲಿ ಈಶಾಗೆ ಬಸ್ ಬಂತು, ತಲುಪ್ತು. ಅಲ್ಲಿ ಏನೂ ಕೂಡ ಎಲ್ಲೂ ಕೂಡ ನಡೆಯೋ ಹಾಗೇನಿಲ್ಲ, ಬಸ್ಸು ಅಲ್ಲಿಗೆ ಹೋಗಿ ಬಿಡುವಂಥದ್ದು.
ಜಾಲಿ ಎಲ್ಲ ಜಾಲಿ. ಎಲ್ಲ ಜಾಲಿ ಜಾಲಿ.
ಫೈನಲಿ ಈಶಾಗ್ ಬಂದಿದ್ದೀವಿ. ಫೈನಲಿ ಬಂದು ಈಶಾಗ್ ಬಂದಿದ್ದೀವಿ. Full enjoy,
Joy
ಜಾಲಿ ಜಾಲಿ ಜಾಲಿ.
ಎಲ್ಲ ಜಾಲಿ ಜಾಲಿ
ಜಾಲಿ ಜಾಲಿ
ಜಾಲಿ
ಜಾಲಿ
ಎಲ್ಲ ಜಾಲಿ.
ಎಲ್ಲ ಜಾಲಿ, ಫುಲ್ ಎಂಜಾಯ್.
ಈ ಥರ ನಾವು ಈಶಾ ಹತ್ರ ಇನ್ನೂ ಹೋಗೇ ಇಲ್ಲ. ಹಾಗೆಯೇ ತುಂಬಾ ಖುಷಿ ಆಗಿದ್ರಿಂದ ಎಕ್ಸೈಟ್ಮೆಂಟಲ್ಲಿ ಆ ಥರ ಹೇಳಿದ್ವಿ. ಹಾಗೆಯೇ ನೋಡಿ, ಈಗ ನಾವು ಈಶಾ ಹತ್ರ ಹೋಗ್ತಾ ಇದ್ದೀವಿ. ಹಾಗೆಯೇ ನನ್ನ ತಸ್ಮಿಯ ಇಲ್ಲಿ ಫೋಟೋಗೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾಳೆ. ಫೋಟೋ ತೆಕ್ಕೊಳ್ಳೋಕ್ಕೆ, ವಿಡಿಯೋಸ್ ಮಾಡ್ಕೊಳ್ಳೋಕ್ಕೆ ಸ್ಟಾರ್ಟ್ ಮಾಡಿಕೊಂಡು ತುಂಬಾ ಎಂಜಾಯ್ ಕೂಡ ಮಾಡಿದ್ಲು ಅವಳು. ತುಂಬಾ ಖುಷಿಯಾಗೂ ಇದ್ಲು, ತುಂಬಾ ಎಂಜಾಯ್ ಕೂಡ ಮಾಡಿದ್ಲು. ಹಾಗೆಯೇ ನಾವು ಕೂಡ ತುಂಬಾ ಎಂಜಾಯ್ ಕೂಡ ಮಾಡಿದ್ವಿ, ತುಂಬಾ ಖುಷಿ ಕೂಡ ಪಟ್ವಿ. ಹಾಗೆಯೇ ಈಶಾ ಟೆಂಪಲ್ಲು ನೋಡ್ತಾ ಇರ್ಬೋದು ನೀವು, ಚಿಕ್ಕಬಳ್ಳಾಪುರದ ಹತ್ರ, ಚಿಕ್ಕಬಳ್ಳಾಪುರಕ್ಕೆ ಬಂದರೆ ಅಲ್ಲಿ ಈಶಾ ಟೆಂಪಲ್ಗೆ ಬಸ್ಸು ಡೈರೆಕ್ಟ್ ಇದೆ. ಯಾರಾದರೂ ಬರೋವಂಥವ್ರಿದ್ದರೆ ಬಂದು ನೋಡ್ಕೊಂಡು ಹೋಗ್ಬೋದು. ಈ ರೀತಿಯಾಗಿ ನಾವು ನೆಲಮಂಗ್ಲದಿಂದ ಬಂದಿರೋದ್ರಿಂದ ನೆಲಮಂಗ್ಲದಿಂದ ದೊಡ್ಡಬಳ್ಳಾಪುರ ಬಸ್ಸಿಗೆ ಬರಬೇಕು. ದೊಡ್ಡಬಳ್ಳಾಪುರದಲ್ಲಿ ಇಳಿದು ಅಲ್ಲಿ ಚಿಕ್ಕಬಳ್ಳಾಪುರ ಬಸ್ಸನ್ನು ಕೂಡ ಹತ್ತಬೇಕು. ಅಲ್ಲಿಂದ ಚಿಕ್ಕಬಳ್ಳಾಪುರದಿಂದ ಈಶಾ ಟೆಂಪಲ್ಗೆ ಡೈರೆಕ್ಟ್ ಬಸ್ ಕೂಡ ಇದೆ. ನೀವು ಬಂದು ನೋಡಿಕೊಂಡು ಹೋಗ್ಬೋದು ಫ್ರೆಂಡ್ಸ್. ಹಾಗೆಯೇ ನಾವು ಕೂಡ ಈಗ ಬಂದಿದ್ದೀವಿ. ಈಶಾ ಕೆಳಗಡೆ ಒಂದು ದೇವಸ್ಥಾನ ಕೂಡ ಇದೆ, ನಾಗ ದೇವಸ್ಥಾನ ಅಂತ ಅದು. ಅಲ್ಲಿಗೆ ಇವಾಗ ಹೋಗೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಅಲ್ಲಿ ಏನೂ ಇಲ್ಲ, ಪೂಜೆ ಸಾಮಾನು ಕೊಟ್ಟರೆ ನಾವೇ ಕಾಯಿನೂ ಕೂಡ ಒಡ್ಕೋಬೇಕು.
ಒಂದು ರೌಂಡು ಸುತ್ತನ್ನು ಹಾಕಿ ಸುತ್ತಬಿಟ್ಟು ಬರುವಂಥದ್ದು. ಇಲ್ಲಿ ಒಳಗಡೆ ವಿಡಿಯೋ ಅಲೋ ಇಲ್ಲ, ಹಾಗಾಗಿ ಒಳಗಡೆ ವಿಡಿಯೋನ ಮಾಡೋಕ್ಕಾಗಿಲ್ಲ. ನೋಡಿ, ಈ ರೀತಿಯಾಗಿ ದೇವಸ್ಥಾನ ಕೂಡ ಇದೆ. ಹಾಗೆಯೇ ನಾವು ಕೂಡ ನಮಸ್ಕಾರ ಮಾಡಿಕೊಂಡು ದೇವ್ರನ್ನ ಸುತ್ತು ಕೂಡ ಹಾಕಿ ಹಾಗೆ ಇಲ್ಲಿ ಬಂದಿರುವಂಥದ್ದು. ನಂದಿ ಕೂಡ ತುಂಬಾ ಚೆನ್ನಾಗಿದೆ ನೋಡೋದಕ್ಕೆ. ಹಾಗೆಯೇ ಈಶಾ ಹತ್ರ ಇವಾಗ ಮೆಟ್ಲು ಹತ್ಕೊಂಡು ಮೇಲಕ್ಕೆ ಹೋಗ್ತಾ ಇದ್ದೀವಿ. ಹಾಗೆಯೇ ಇಲ್ಲಿ ಫೋಟೋಗಳು ಕೂಡ ಇವರು ತೆಕ್ಕೋತಾ ಇದ್ದಾರೆ. ಮಕ್ಳುಗಳ್ನೆಲ್ಲ ಕರ್ಕೊಂಡು ಬಂದಿದ್ರಲ್ವ, ಹಂಗಾಗಿ ಹುಡುಗರಿಗೆ ಫೋಟೋಗಳನ್ನ ತೆಕ್ಕೊಂಡು ಹಾಗೆಯೇ ಹೋಗೋಣ ಅಂತ ಅಂದ್ಬಿಟ್ಟು ಮೇಲೆ ಹೋಗ್ತಾ ಇದ್ದೀವಿ. ಇಲ್ಲಂತೂ ತುಂಬಾ ಜನ ವಿಡಿಯೋಸು ಮತ್ತು ಸೆಲ್ಫಿನೇ ಜಾಸ್ತಿ ತೆಕ್ಕೋತಾ ಇದ್ರು. ಅಷ್ಟು ಚೆನ್ನಾಗಿದೆ ಇದು ಈಶಾ ಟೆಂಪಲ್ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಹಾಗೆಯೇ ನಾವು ಕೂಡ ಸ್ವಲ್ಪ ಫೋಟೋಸ್ನೆಲ್ಲ ತೆಕ್ಕೊಂಡು ವಿಡಿಯೋಸ್ಗಳನ್ನೆಲ್ಲ ಮಾಡಿಕೊಂಡು ಹಾಗೆಯೇ ಈಶಾ ಹತ್ರ ಬಂದಿರುವಂಥದ್ದು. ಫುಲ್ಲು ಮೇಲಕ್ಕೆ ಬಂದ್ವಿ. ಬಂದ್ಬಿಟ್ಟು ನೋಡಿ ಈಶಾ ಈ ರೀತಿಯಾಗಿ ಇದೆ. ನಾನೇನು ಹೇಳಬೇಕಾಗಿಲ್ಲ, ಬಂದಿರ್ತಾರೆ ಕೆಲವರು, ಬಂದಿರಲ್ಲ. ನಾನಂತೂ ಫಸ್ಟ್ ಟೈಮ್ ಬಂದಿದ್ದೀನಿ, ಹಾಗಾಗಿ ಕೂಡ ಹೇಳ್ತಾ ಇದ್ದೀನಿ. ನಾವು ಇಲ್ಲಿ ಫ್ರೆಂಡ್ಸ್ ಜೊತೆ ಬಂದಿರೋದ್ರಿಂದ ತುಂಬಾ ಮಜಾ ಕೂಡ ಸಿಗುತ್ತೆ, ತುಂಬಾ ಎಂಜಾಯ್ ಕೂಡ ಮಾಡ್ತಾ ಇದ್ದೀನಿ. ಆ ಫ್ರೆಂಡ್ಸ್ ಜೊತೆ ಟ್ರಿಪ್ಪು ಮತ್ತು ಫ್ಯಾಮಿಲಿ ಜೊತೆ ಟ್ರಿಪ್ಪು ಅಂತಂದರೆ ಫ್ರೆಂಡ್ಸ್ ಜೊತೆ ಸಿಗೋ ಮಜಾನೇ ಬೇರೆ ಅಂತ ನಾನು ಹೇಳ್ತೀನಿ. ನಾವಂತೂ ತುಂಬಾ ಎಂಜಾಯ್ ಮಾಡಿದ್ದೀವಿ. ಹಂಗಾಗಿ ಟೈಮ್ ಕೂಡ ಇದ್ದರೆ ನಂದಿ ಬೆಟ್ಟಕ್ಕೂ ಹೋಗಬೇಕು ಅಂತ ಅಂದ್ಕೊಂಡಿದ್ದೀವಿ. ಇಲ್ಲಿ ಎಷ್ಟೊತ್ತಾಗುತ್ತೋ ಏನು ಎತ್ತ ಅಂತ ಗೊತ್ತಿಲ್ಲ. ಹೋದರೆ ನಾನು ವಿಡಿಯೋನ ಮಾಡಿ ಖಂಡಿತ ಹಾಕ್ತೀನಿ. ಹಾಗೆಯೇ ನೋಡಿ, ನಾನು ಈಶನ ಸುತ್ತಾಕೋಣ ಅಂತ ಅಂದ್ಬಿಟ್ಟು ಒಂದು ಸುತ್ತಾಕೋಣ ಅಂತ ಅಂದ್ಬಿಟ್ಟು ಬರ್ತಾಯಿದ್ದೀನಿ. ನೋಡಿ ಯಾವ ರೀತಿ ಈ ವಿಗ್ರಹನ ಮಾಡಿದರೆ. ಈ ವಿಗ್ರಹನ ಮಾಡಿರೋರ್ಗಂತೂ ಹ್ಯಾಟ್ಸಪ್ ಮಾಡಲೇಬೇಕು ಫ್ರೆಂಡ್ಸ್, ಅಷ್ಟು ಚೆನ್ನಾಗಿದೆ ಇದು ನೋಡೋದಕ್ಕಂತೂ, ಬರೋದಕ್ಕಂತೂ ಮನಸ್ಸೇ ಆಗಲ್ಲ. ಏನೋ ಒಂಥರ ನೆಮ್ಮದಿ ಸಿಗುತ್ತೆ ಮನಸ್ಸಿಗೆ, ಏನೋ ಒಂಥರ ಸಮಾಧಾನ ಸಿಗುತ್ತೆ, ಅಷ್ಟು ಚೆನ್ನಾಗಿದೆ ಅದು. ನನಗಂತೂ ತುಂಬ ತುಂಬ ತುಂಬಾ ಇಷ್ಟ ಫ್ರೆಂಡ್ಸ್. ಅದಂತೂ ಹೇಳೋದಕ್ಕೆ ಆಗಲ್ಲ, ನನಗೆ ಈಶಾ ಅಂದರೆ ತುಂಬಾ ಇಷ್ಟ. ಹಾಗಾಗಿ ತುಂಬ ದಿನದಿಂದ ಬರಬೇಕು ಅಂತ ಅಂದ್ಕೊಂಡಿದ್ದೆ, ಅದು ಆಸೆ ಇವತ್ತು ನೆರವೇರಿದೆ ಅಂತ. ಅದು ನನ್ನ ಫ್ರೆಂಡ್ಸ್ ಜೊತೆ ಬಂದಿದ್ದೀನಿ, ಹಂಗಾಗಿ ತುಂಬಾ ಖುಷಿ ಆಗ್ತಾಯಿದೆ. ನಾವು ಒಂದೇ ಥರ ಡ್ರೆಸ್ನ ಕೂಡ ತೊಗೊಂಡು ಹಾಕೊಂಡೋಗ್ಬೇಕು ಅಂತ ತುಂಬ ದಿನದಿಂದ ಪ್ಲಾನ್ ಕೂಡ ಮಾಡಿಕೊಂಡು ಬಂದಿರುವಂಥದ್ದು. ಹಾಗೆಯೇ ಹೇಗೆ ಕಾಣಿಸ್ತಾ ಇದ್ದೀವಿ ಅಂತಲೂ ಕೂಡ ಕಮೆಂಟ್ ಮಾಡಿ ಫ್ರೆಂಡ್ಸ್. ಹಾಗೆಯೇ ನೀವು ನೋಡ್ತಾ ಇರ್ಬೋದು, ನಂದಿ ಕೂಡ ಇಲ್ಲಿ ನೋಡ್ಬೋದು, ತ್ರಿಶೂಲನೂ ಕೂಡ ಇದೆ, ಅದನ್ನು ಕೂಡ ನೋಡ್ಬೋದು. ಇಲ್ಲಿ ಜಾಸ್ತಿ ಫೋಟೋಸು ಸೆಲ್ಫಿನೇ ಹೊಡ್ಕೋತಾ ಇರೋ ಜನಗಳೇ ಜಾಸ್ತಿ. ಹಾಗಾಗಿ ನಾವು ಎಲ್ಲವನ್ನು ಕೂಡ ನೋಡಿಕೊಂಡು ಅಲ್ಲಿ ಸ್ವಲ್ಪ ಬಾಯಾರಿಕೆ ಕೂಡ ಆಗಿತ್ತು, ನೀರನ್ನ ಕೂಡ ಕುಡ್ಕೊಳಕ್ಕೆ ಬಂದಿದ್ವಿ. ನೋಡಿ ಅವಳು ಅಲ್ಲಿ ನಗ್ತಾ ಇದ್ದಾಳೆ, ನೀರು ಕುಡಿಯೋದನ್ನು ಇನ್ನು ವಿಡಿಯೋ ಮಾಡಬೇಕಾ ಅಂತ ಹೇಳಿ.
ನಗ್ತಿ ಗೇಲಿ ಕೂಡ ಮಾಡ್ತಾಯಿದ್ದಾಳೆ ನೋಡಿ, ಯಾವ ಥರ ಎಂಜಾಯ್ ಮಾಡ್ತಾ ಇದ್ದಾಳೆ ಅಂದರೆ ಅಲ್ಲೇ ಕುಣಿತಾಳೆ, ಅಲ್ಲೇ ಡಾನ್ಸ್ ಕೂಡ ಮಾಡ್ತಾ ಇದ್ದಾಳೆ, ಆ ಥರ ಮಾಡ್ತಾಯಿದ್ದಾಳೆ. ಮಕ್ಕಳು ಕೂಡ ಹೊಟ್ಟೆ ಹಶು ಅಂತ ಹೇಳ್ತಾ ಇದ್ದು, ಹಾಗಾಗಿ ಸಣ್ಣ ಮಕ್ಕಳು ಕೂಡ ಕರ್ಕೊಂಬಂದಿದ್ರು ನನ್ನ ಫ್ರೆಂಡ್ಸು. ಹಾಗಾಗಿ ಹೊಟ್ಟೆ ಕೂಡ ಹಶು ಅಂತ ಹೇಳ್ತಾ ಇದ್ವಲ್ಲ, ಹಾಗಾಗಿ ಹೋಟ್ಲಿಗೆ ಹೋಗೋಣ ಅಂತ ಅಂದ್ಕೊಂಡು ಇವಾಗ ಹೋಟ್ಲಿಗೆ ಹೋಗೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ ಫ್ರೆಂಡ್ಸ್.
ಹಾಯ್ ಗೈಸ್, ಇವತ್ತು ನಾವು ಹೋಗ್ತಾ ಇದೀವಿ
ಈಗ ಈಶನ್ ಟೆಂಪಲ್ ದರ್ಶನ ಆಗಿತ್ತು, ಇವಾಗ ಎಲ್ಲ ಮನೆ ಹೋಗ್ತಾ ಇದ್ದೀವಿ. ಜಾಲಿ ಜಾಲಿ.
ತುಂಬಾ ಚೆನ್ನಾಗಿದೆ. ಈಗ ಒಂದ್ ಸ್ವಲ್ಪ ಹೊಟ್ಟೆ ಹಸುವಾಗೈತೆ, ಊಟದ ವ್ಯವಸ್ಥೆ ಮಾಡ್ಕೊಂಡು ಮನೆಗೆ ಹೋಗ್ತೀವಿ. ಬಾಯ್.
ಈ ರೀತಿ ಮಾತಾಡ್ತೀನಿ ಅಂತ ಅವರು ಮಾತಾಡಿದ್ದಾರೆ. ಹಾಗೆಯೇ ಅಲ್ಲಿ ಹೋಟ್ಲು ಇದೆ, ಹೋಟ್ಲಿಗೆ ಹೋಗೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಅಲ್ಲಿ ಏನೋ ಊಟ ಜಾಸ್ತಿ ಅಂತ ಹೇಳ್ತಾ ಇದ್ರು, 100-150 ರೂಪಾಯಿ ಅಂತ. ಯಾಕೆಂತಂದರೆ ನಮ್ಮ ಅಕ್ಕ ಬಂದಿದ್ದರು, ಹಾಗಾಗಿ ಅಲ್ಲಿ ತುಂಬಾ ಜಾಸ್ತಿ ಕಾಸ್ಟ್ಲಿ ಊಟ ಎಲ್ಲ. ಹಾಗಾಗಿ ನೀವು ಎಲ್ಲ ಚಿಕ್ಕಬಳ್ಳಾಪುರದಲ್ಲಿ ಏನಾದರೂ ತಿನ್ಕೊಂಡು ಹೋಗಿ ಅಂತಲೂ ಕೂಡ ಹೇಳಿ ಕಳಿಸಿದ್ರು. ಹಾಗಾಗಿ ನಾವೇನೂ ಕೂಡ ತಿಂದಿರಲಿಲ್ಲ, ಹಾಗಾಗಿ ನೋಡೋಣ ಅಂತ ಅಂದ್ಬಿಟ್ಟು ಹೋಟ್ಲು ಕೂಡ ಬಂದ್ವಿ. ಅಲ್ಲೂ ಕೂಡ ತುಂಬಾ ಜಾಸ್ತಿ ಕಾಸ್ಟ್ಲಿ ಆಗಿತ್ತು, 100, 150 ಈ ರೀತಿಯಾಗಿ ಇತ್ತು. ಬರೀ ದೋಸೆ ಕೂಡ ಇದ್ದಿದ್ದು, ಹಂಗಾಗಿ ಬೇಡ ಅಂತ ಅಂತ ಅಂದ್ಬಿಟ್ಟು ನನ್ನ ಫ್ರೆಂಡ್ಸ್ಗಳನ್ನೆಲ್ಲ ಐಸ್ ಕ್ರೀಮ್ ತಿನ್ಕೊಂಡು ಹೋಗೋಣ, ಈಗ ಐಸ್ ಕ್ರೀಮ್ ತೊಗೊಂಡು ತಿನ್ನೋಣ, ಹಾಗೆಯೇ ಚಿಕ್ಕಬಳ್ಳಾಪುರಕ್ಕೆ ಹೋಗಿ ಇಲ್ಲ ದೊಡ್ಡಬಳ್ಳಾಪುರದಲ್ಲೋ ಊಟನ ಮಾಡೋಣ ಅಂತ ಅಂತ ಹೇಳ್ಬಿಟ್ಟು ಐಸ್ ಕ್ರೀಮ್ ಇಲ್ಲಿ ತೊಗೊತಾ ಇರುವಂಥದ್ದು. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಇಲ್ಲಿ ಐಸ್ನ ತೊಗೋತಾ ಇರುವಂಥದ್ದು. ಇಲ್ಲೂ ಕೂಡ ಐಸು 40 ರೂಪಾಯಿ, 50 ರೂಪಾಯಿ ಈ ರೀತಿಯಾಗಿ ಐಸ್ಗಳು ಕೂಡ ಇತ್ತು. ಹಂಗಾಗಿ ನಾವು 50 ರುಪೀಸ್ದು ಐಸ್ನ ತೊಗೊಂಡ್ವಿ. ನೋಡಿ ಇಲ್ಲಿ ಇವರಿಬ್ಬರು ತೋರಿಸ್ತಾ ಇದ್ದಾರೆ.
ಗೈಸ್.
ಇವರಿಬ್ಬರು ಅಂತೂ ತುಂಬಾ ಎಂಜಾಯ್ ಮಾಡಿದ್ರು, ತುಂಬ ಜೋಶಲ್ಲಿದ್ದರು, ತುಂಬ ಕೂಡ ಎಂಜಾಯ್ ಕೂಡ ಮಾಡಿದ್ದಾರೆ. ಹಾಗೆಯೇ ಐಸ್ ಕ್ರೀಮ್ ಕೂಡ ನಾವು ಇಲ್ಲಿ ತಿನ್ಕೊಂಡು ನೋಡಿ ತಿಂತಾ ಇರುವಂಥದ್ದು ಇಲ್ಲಿ ನೋಡ್ತಾ ಇರ್ಬೋದು ನೀವು. ಈ ರೀತಿಯಾಗಿ ನಾವು ಐಸ್ ಕ್ರೀಮ್ ಕೂಡ ತಿನ್ಕೊಂಡು, ಹಾಗೆಯೇ ಅಲ್ಲಿ ನಾಗಕನ್ನಿಕಾ ದೇವಸ್ಥಾನ ಕೂಡ ಇತ್ತು, ಅಲ್ಲೂ ಕೂಡ ಹೋಗೋಣ ಅಂತ ಅಂದ್ಬಿಟ್ಟು ಈಗ ಮೊದಲು ನಾವು ಐಸ್ ಕ್ರೀಮ್ನ ತಿನ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಅಂದ್ಕೊಂಡಿದ್ದೀವಿ. ಹಾಗೆಯೇ ನೋಡಿ ಈಶಾ ಟೆಂಪಲ್ ಈ ರೀತಿಯಾಗಿ ನಾನು ಈಗ ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು ನೀವು, ಎಷ್ಟು ಚೆನ್ನಾಗಿದೆ ವ್ಯೂ ಅಂದರೆ ನೋಡೋದಕ್ಕೆ ತುಂಬಾ ಖುಷಿಯಾಗುತ್ತೆ. ನನಗಂತೂ ಈಶಾ ಅಂದರೆ ತುಂಬಾ ಇಷ್ಟ ಆಯಿತು. ಈಶಾ ಮಾತ್ರ ತುಂಬ ತುಂಬಾ ಇಷ್ಟ. ಆದರೆ ಲೈಟಿಂಗ್ ಶೋ ಒಂದ್ಸರಿ ನೋಡಬೇಕು ಅನ್ನೋದೊಂದು ಆಸೆ. ಏನೋ 2 ಶೋ ತೋರಿಸ್ತಾರಂದರೆ 7 ಗಂಟೆಯಿಂದ ಸ್ಟಾರ್ಟು, 7 ಗಂಟೆಯಿಂದ 7:15ವರೆಗೂ ಒಂದು ಶೋ, 7:15ರಿಂದ 7:30ವರೆಗೂ ಒಂದು ಶೋ, 2 ಶೋ ಇದೆಯಂತೆ. ಅದನ್ನು ಕೂಡ ಒಂದು ಸತಿ ನೋಡಬೇಕು, ಯಾವಾಗ ಕಾಲ ಕೂಡಿ ಬರುತ್ತೋ ಅಂತ ಗೊತ್ತಿಲ್ಲ.
ಯಾವಾಗ ಬರ್ತೀನೋ ಏನೋ ಅಂತ ಗೊತ್ತಿಲ್ಲ. ಅದನ್ನು ಕೂಡ ನೋಡಬೇಕು ಅನ್ನೋದು ಒಂದು ಆಸೆ ನನಗೆ. ಹಾಗೆಯೇ ಈಗ ನಾವು ಇಲ್ಲಿ ಕೈನ ಕೂಡ ಐಸ್ ಕ್ರೀಮ್ ತಿಂದಿದ್ವಲ್ಲ, ಹಂಗಾಗಿ ಕೈ ಕೂಡ ತೊಳ್ಕೊಂಡು ನಾಗಕನ್ನಿಕಾ ದೇವಸ್ಥಾನ ಕೂಡ ಇತ್ತು, ಅಲ್ಲೂ ಕೂಡ ಹೋಗಿ ನಮಸ್ಕಾರ ಕೂಡ ಮಾಡಿಕೊಂಡು ಹುಂಡಿಗೆ ದುಡ್ಡು ಕೂಡ ಹಾಕ್ಬಿಟ್ಟು ನಾನು ಬಂದಿರುವಂಥದ್ದು. ಹಾಗೆಯೇ ಇಲ್ಲಿವರೆಗೂ ಅಷ್ಟೇ ವಿಡಿಯೋ ಅಲೋ ಇದ್ದಿದ್ದು, ಒಳಗಡೆ ವಿಡಿಯೋ ಅಲೋ ಇಲ್ಲ, ಹಂಗಾಗಿ ವಿಡಿಯೋನ ಮಾಡೋದಕ್ಕೆ ಆಗಲಿಲ್ಲ ಫ್ರೆಂಡ್ಸ್. ಹಾಗೆಯೇ ಈಗ ಫೈನಲಿ ನಾಗಕನಿಕಾ ದೇವಸ್ಥಾನ ದರ್ಶನ ಕೂಡ ಮುಗಿಸ್ಕೊಂಡು
ಬಾಯ್ ಬಾಯ್, ಎಲ್ಲ ಜಾಲಿ ಜಾಲಿ ಜಾಲಿ, ಎಲ್ಲ ಜಾಲಿ ಜಾಲಿ ಜಾಲಿ.
ಹಾಗೆಯೇ ಈಗ ಬರೀ 11 ಗಂಟೆ ಆಗಿರೋದ್ರಿಂದ ನಾವು ಇನ್ನೂ ಟೈಮ್ ಕೂಡ ಇತ್ತು. ಹಂಗಾಗಿ ನಂದಿ ಬೆಟ್ಟಕ್ಕೆ ಹೋಗೋಣ ಅಂತ ಪ್ಲಾನ್ ಕೂಡ ಮಾಡಿಕೊಂಡು ನಾವು ಹೋಗ್ತಾ ಇದ್ವಿ. ಬಸ್ ಕೂಡ ರೆಡಿಯಾಗಿ ನಿಂತಿದೆ ಚಿಕ್ಕಬಳ್ಳಾಪುರಕ್ಕೆ. ಹಂಗಾಗಿ ತುಂಬ ಬಿಸಿಲು ಕೂಡ ಇತ್ತು, ತುಂಬ ಸೆಕೆ ಕೂಡ ಆಗ್ತಾಯಿತ್ತು. ಹಂಗಾಗಿ ಮುಖಕ್ಕೆ ವೇಲ್ ಕೂಡ ಕಟ್ಕೊಂಡು ಹೋಗ್ತಾ ಇರುವಂಥದ್ದು. ಹಾಗೆಯೇ ಬಸ್ಸು ಕೂಡ ರೆಡಿಯಾಗಿತ್ತು, ಬಸ್ಸನ್ನು ಹತ್ಕೊಂಡು ಕುತ್ಕೊಂಡಿದ್ದೀವಿ. ನೋಡ್ತಾ ಇರ್ಬೋದು, ಇವಳು ತಸ್ಮೆಯಲ್ಲಿ ಸ್ವಲ್ಪ ಮೇಕಪ್ಪು ಹೋಗ್ಬಿಟ್ಟಿದೆ ಅಂತ ಅಂದ್ಬಿಟ್ಟು ಟಚಪ್ ಕೂಡ ಇಲ್ಲಿ ಮಾಡ್ಕೊತಾ ಇದ್ದಾಳೆ. ಮೇಕಪ್ ಐಟಮ್ಸ್ಗಳು ಕೂಡ ಎಲ್ಲವೂ ಕೂಡ ತಗೊಬಂದಿದ್ಲು. ಹಂಗಾಗಿ ಸ್ವಲ್ಪ ಮೇಕಪ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಮಾಡ್ಕೊತಾ ಇರುವಂಥದ್ದು. ಹಾಗೆಯೇ ಮಂಗಳನೂ ಕೂಡ ಲಿಪ್ಟಿಕ್ಕು ಹೋಗ್ಬಿಟ್ಟಿದೆ ಅಂತ ಅಂದ್ಬಿಟ್ಟು ಲಿಪ್ಟಿಕ್ ತೊಗೊಂಡು ಅವಳು ಕೂಡ ಸ್ವಲ್ಪ ಟಚಪ್ ಕೂಡ ಮಾಡಿಕೊಂಡು ರೆಡಿ ಕೂಡ ಆದರು ಇವರು. ನೋಡಿ, ಮಂಗಳ ನೋಡ್ತಾ ಇದ್ದು ನಗ್ತಾ ಇದ್ದಾಳೆ. ರೆಡಿ ಕೂಡ ಮಾಡ್ಕೊತಿರುವಂಥದ್ದು. ಹಾಗೆ ನನಗೂ ಸ್ವಲ್ಪ ಕೊಟ್ಟರು, ನೀನು ಕೂಡ ಸ್ವಲ್ಪ ಟಚಪ್ ಮಾಡ್ಕೊ ಅಂತ. ನಾನು ಸ್ವಲ್ಪ ಮಾಡಿಕೊಂಡು ಈಗ ಬಸ್ಸು ಇನ್ನೂ ಹೊರಡೋದಕ್ಕಂತೂ ರೆಡಿಯಾಗಿಲ್ಲ. ಹಂಗಾಗಿ ರೆಡಿ ಕೂಡ ಅಲ್ಲೇ ನಾವು ಬಸ್ಸಲ್ಲೇ ಮಾಡಿಕೊಂಡು, ಇದೇನಪ್ಪ ಇವರು ಬಸ್ಸಲ್ಲೆಲ್ಲ ರೆಡಿ ಆಗ್ತಾ ಇದ್ದಾರೆ ಅಂತ ಅನ್ಕೋಬೇಡಿ ಫ್ರೆಂಡ್ಸ್. ಬಸ್ ಸ್ವಲ್ಪ ಲೇಟಾಗಿ ಹೊರಡೋದ್ರಿಂದ ಸುಮ್ಮನೆ ಕೂತಿದ್ವಲ್ಲ, ಹಂಗಾಗಿ ಈ ಬಸ್ ಸ್ವಲ್ಪ ಖಾಲಿ ಕೂಡ ಇತ್ತು. ಹಂಗಾಗಿ ಸ್ವಲ್ಪ ಮೇಕಪ್ ಕೂಡ ಮಾಡಿಕೊಂಡು ಈಗ ಫೈನಲಿ ಚಿಕ್ಕಬಳ್ಳಾಪುರಕ್ಕೆ ಬಂದ್ವಿ. ಬಂದು ಇಲ್ಲಿ ಬಸ್ ಸ್ಟ್ಯಾಂಡಲ್ಲಿ ಹೋಟ್ಲು ಇರುವಂಥದ್ದು. ತುಂಬಾ ಚೆನ್ನಾಗಿದೆ ಹೋಟ್ಲು ಇದು, ತುಂಬ ಟೇಸ್ಟ್ಫುಲ್ಲಾಗಿತ್ತು ತಿನ್ನೋದಕ್ಕೆ. ಅಂದರೆ ನಾನು ಜಾಸ್ತಿ ಹೋಟ್ಲಲ್ಲಿ ಊಟನ ಮಾಡೋದಿಲ್ಲ, ಅಂದರೆ ನನಗೆ ಮನೇಲಿ ಮಾಡಿರೋ ಥರ ಇರಬೇಕು. ಹಂಗಾದ್ರೆ ಮಾತ್ರ ನಾನು ಹೋಟ್ಲಲ್ಲಿ ಊಟನ ಮಾಡೋದು, ಎಲ್ಲೋ ಅಪರೂಪ. ಈಗ ಬಂದಿದ್ದೀನಿ. ಈಗ ನಾನು ಬೇಡ ಅಂತಂದರೆ ಇವರೆಲ್ಲ ಯಾರೂ ಬೇಡ, ನಾವು ತಿನ್ನಲ್ಲ ಅಂತ ಅಂದರು. ಹಂಗಾಗಿ ಚೆನ್ನಾಗಿರೋ ಹೋಟ್ಲಿಗೆ ಬಂದಿದ್ದೀವಿ. ಅವರೆಲ್ಲ ಮಸಾಲೆ ದೋಸೆನ ತೊಗೊಂಡ್ರು. ನಾನು ಸ್ವಲ್ಪ ತುಪ್ಪ ತುಪ್ಪ ಹೊಡೆಯುತ್ತೆ ಅಂತ ಅಂದ್ಬಿಟ್ಟು ನಾನು ತುಪ್ಪ ಏನೂ ತಿನ್ನೋದಿಲ್ಲ, ಹಂಗಾಗಿ ನಾನು ಬೇಡ ಅಂತ ಹೇಳ್ಬಿಟ್ಟು ಚಪಾತಿನ ತೊಗೊಂಡಿರುವಂಥದ್ದು. ತುಂಬಾ ಟೇಸ್ಟ್ ಮಾಡಿದೆ, ಸ್ವಲ್ಪ ತೊಗೊಂಡು ತುಂಬಾ ಚೆನ್ನಾಗಿತ್ತು, ಮನೇಲಿ ಮಾಡಿರೋ ಥರನೇ ಇತ್ತು. ಹಾಗಾಗಿ ನಾನು 2 ಚಪಾತಿ ಕೂಡ ತಿಂದೆ. ಮಂಗಳನೂ ಕೂಡ ಚಪಾತಿ ತೊಗೊಂಡಿದ್ರು. ಇನ್ನು ಮಿಕ್ಕವರೆಲ್ಲ ಮಸಾಲೆ ದೋಸೆನ ತೊಗೊಂಡಿದ್ರು. ಜ್ಯೂಸ್ ಏನಾದರೂ ಕುಡಿತೀರಾ ಅಂದರೆ ಬೇಡ ಅಂತಂದರು. ಕಾಫಿ, ಟೀ ಯಾವುದು ಕುಡಿಲಿಲ್ಲ. ಯಾವುದು ಬೇಡ ಅಂತ ಅಂದ್ಬಿಟ್ಟು ನಾವು ಇಲ್ಲಿ ಎಲ್ಲರೂ ದೋಸೆ ತಿಂದರು, ನಾನು ಚಪಾತಿ ಕೂಡ ತಿನ್ಕೊಂಡು ಬಂದ್ವಿ. ಹಾಗೆಯೇ ಇದು ಚಿಕ್ಕಬಳ್ಳಾಪುರ ಬಸ್ ಸ್ಟ್ಯಾಂಡಲ್ಲಿ ಇರುವಂತಹ ಹೋಟ್ಲು ಕೃಷ್ಣ ಅರಮನೆ ಅಂತ. ತುಂಬಾ ಚೆನ್ನಾಗಿದೆ, ತುಂಬಾ ಟೇಸ್ಟ್ಫುಲ್ಲಾಗೂ ಇದೆ. ನಾನು ಸಾಮಾನ್ಯ ಯಾವ ಹೋಟ್ಲಲ್ಲೂ ಊಟನ ಮಾಡೋದಿಲ್ಲ. ತುಂಬಾ ಟೇಸ್ಟ್ಫುಲ್ಲಾಗಿದ್ದರಿಂದ ನಾನು ಇಲ್ಲಿ ಊಟನ ಮಾಡಿರುವಂಥದ್ದು ಫ್ರೆಂಡ್ಸ್. ಇವತ್ತಿನ ವಿಡಿಯೋ ಇದಾಗಿರುತ್ತೆ. ನನ್ನ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.